ಸುವರ್ಣಸೌಧ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಏನಾದರೂ ಇದೆಯಾ?
ಚರ್ಚೆ ಮಾಡ್ತಾರೆ, ತೀರ್ಮಾನ ಮಾಡ್ತಾರಪ್ಪ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ. ಮಾಣಿಪ್ಪಾಡಿ ಅವರ ಹೇಳಿಕೆ ಆಡಿಯೋ ರಿಲೀಸ್ ಮಾಡಿದ್ದಾರೆ.
ಆಯ್ತು ರೀ, ಎಲ್ಲವೂ ಸೇರಿ ಸಿಬಿಐ ತನಿಖೆ ಕೊಡಿ ಅಂತ ಹೇಳ್ತಾ ಇದೀವಲ್ಲ, ಎಲ್ಲವೂ ಕೂಡ ಸೇರಿ ಸಭೆ ತನಿಖೆ. ಮೇಡಮ್, ನಮ್ಮ ಬನ್ನಿ, ಮಾತಾಡಿ ಮಾತಾಡಿ,
ಮಧು ಬಂಗಾರಪ್ಪ ಅವರು ಒಂದು ಮಾತಾಡಿದ್ರು ಬೆಳಿಗ್ಗೆ.
ಬನ್ನಿ ಬನ್ನಿ, ಸ್ವಲ್ಪ ಸಾಕು.
ಮಾತಾಡಿದ್ರು ಸಿದ್ದರಾಮಯ್ಯನವರು ಅಂದ್ರೆ ಯಡಿಯೂರಪ್ಪನವರ ಸಹಿಯನ್ನ ಫೋರ್ಜರಿ ಮಾಡಿದ್ರು ವಿಜಯೇಂದ್ರ ಅವರು.
ಮಾತಾಡಿ.
ಈಗ ಮತ್ತೆ
ಆಯ್ತು, ಮಾತಾಡ್ತೀನಿ ಬಿಡಿ, ಉತ್ತರ ಕೊಡ್ತೀನಿ, ಬನ್ನಿ.
ಜನರಿಗೆ ಅವಕಾಶ ಕೊಡ್ತಿಲ್ಲ ಅಂತ ಹೇಳ್ತಾರೆ.
ಮಾತಾಡ್ತೀನಿ ಬಿಡು. ಏ, ಚರ್ಚೆ ನಡೀತಾ ಇದೆಯಲ್ಲಪ್ಪ, ಬನ್ನಿ. ಏ, ಫೋಟೋ ತೆಗೀರಿ.
ಸುವರ್ಣಸೌಧ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಏನಾದರೂ ಇದೆಯಾ?
ಚರ್ಚೆ ಮಾಡ್ತಾರೆ, ತೀರ್ಮಾನ ಮಾಡ್ತಾರಪ್ಪ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ. ಮಾಣಿಪ್ಪಾಡಿ ಅವರ ಹೇಳಿಕೆ ಆಡಿಯೋ ರಿಲೀಸ್ ಮಾಡಿದ್ದಾರೆ.
ಆಯ್ತು ರೀ, ಎಲ್ಲವೂ ಸೇರಿ ಸಿಬಿಐ ತನಿಖೆ ಕೊಡಿ ಅಂತ ಹೇಳ್ತಾ ಇದೀವಲ್ಲ, ಎಲ್ಲವೂ ಕೂಡ ಸೇರಿ ಸಭೆ ತನಿಖೆ. ಮೇಡಮ್, ನಮ್ಮ ಬನ್ನಿ, ಮಾತಾಡಿ ಮಾತಾಡಿ,
ಮಧು ಬಂಗಾರಪ್ಪ ಅವರು ಒಂದು ಮಾತಾಡಿದ್ರು ಬೆಳಿಗ್ಗೆ.
ಬನ್ನಿ ಬನ್ನಿ, ಸ್ವಲ್ಪ ಸಾಕು.
ಮಾತಾಡಿದ್ರು ಸಿದ್ದರಾಮಯ್ಯನವರು ಅಂದ್ರೆ ಯಡಿಯೂರಪ್ಪನವರ ಸಹಿಯನ್ನ ಫೋರ್ಜರಿ ಮಾಡಿದ್ರು ವಿಜಯೇಂದ್ರ ಅವರು.
ಮಾತಾಡಿ.
ಈಗ ಮತ್ತೆ
ಆಯ್ತು, ಮಾತಾಡ್ತೀನಿ ಬಿಡಿ, ಉತ್ತರ ಕೊಡ್ತೀನಿ, ಬನ್ನಿ.
ಜನರಿಗೆ ಅವಕಾಶ ಕೊಡ್ತಿಲ್ಲ ಅಂತ ಹೇಳ್ತಾರೆ.
ಮಾತಾಡ್ತೀನಿ ಬಿಡು. ಏ, ಚರ್ಚೆ ನಡೀತಾ ಇದೆಯಲ್ಲಪ್ಪ, ಬನ್ನಿ. ಏ, ಫೋಟೋ ತೆಗೀರಿ.
ಸುವರ್ಣಸೌಧ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಏನಾದರೂ ಇದೆಯಾ?
ಚರ್ಚೆ ಮಾಡ್ತಾರೆ, ತೀರ್ಮಾನ ಮಾಡ್ತಾರಪ್ಪ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ. ಮಾಣಿಪ್ಪಾಡಿ ಅವರ ಹೇಳಿಕೆ ಆಡಿಯೋ ರಿಲೀಸ್ ಮಾಡಿದ್ದಾರೆ.
ಆಯ್ತು ರೀ, ಎಲ್ಲವೂ ಸೇರಿ ಸಿಬಿಐ ತನಿಖೆ ಕೊಡಿ ಅಂತ ಹೇಳ್ತಾ ಇದೀವಲ್ಲ, ಎಲ್ಲವೂ ಕೂಡ ಸೇರಿ ಸಭೆ ತನಿಖೆ. ಮೇಡಮ್, ನಮ್ಮ ಬನ್ನಿ, ಮಾತಾಡಿ ಮಾತಾಡಿ,
ಮಧು ಬಂಗಾರಪ್ಪ ಅವರು ಒಂದು ಮಾತಾಡಿದ್ರು ಬೆಳಿಗ್ಗೆ.
ಬನ್ನಿ ಬನ್ನಿ, ಸ್ವಲ್ಪ ಸಾಕು.
ಮಾತಾಡಿದ್ರು ಸಿದ್ದರಾಮಯ್ಯನವರು ಅಂದ್ರೆ ಯಡಿಯೂರಪ್ಪನವರ ಸಹಿಯನ್ನ ಫೋರ್ಜರಿ ಮಾಡಿದ್ರು ವಿಜಯೇಂದ್ರ ಅವರು.
ಮಾತಾಡಿ.
ಈಗ ಮತ್ತೆ.
ಆಯ್ತು, ಮಾತಾಡ್ತೀನಿ ಬಿಡಿ, ಉತ್ತರ ಕೊಡ್ತೀನಿ, ಬನ್ನಿ.
ಜನರಿಗೆ ಅವಕಾಶ ಕೊಡ್ತಿಲ್ಲ ಅಂತ ಹೇಳ್ತಾರೆ.
ಮಾತಾಡ್ತೀನಿ ಬಿಡು. ಏ, ಚರ್ಚೆ ನಡೀತಾ ಇದೆಯಲ್ಲಪ್ಪ, ಬನ್ನಿ. ಏ, ಫೋಟೋ ತೆಗೀರಿ.